ಸೌದತ್ತಿ ಯಲ್ಲಮ್ಮ ದೇವಾಲಯ ಇತ್ತೀಚೆಗೆ ಬಹಳಷ್ಟು ಸುದ್ದಿ ಆಗಿತ್ತು ಕಾರಣ ಏನಂತ ನೋಡ್ತಾ ಹೋಗೋಣಂತೆ ಸೌದತ್ತಿ ಯಲ್ಲಮ್ಮ ಇವತ್ತಿನ ಬೆಳಗಾವಿ ಜಿಲ್ಲೆಯ ಸೌದತ್ತಿಯಿಂದ ಸೌದತ್ತಿ ಅಂತ ತಾಲೂಕಿದೆ ಒಂದ್ ಪಟ್ಟಣ ಆ ಸೌದತ್ತಿಯಿಂದ ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ ಇರುವಂತದ್ದು ಸಿದ್ಧಾಚಲ ಅಥವಾ ರಾಮಗಿರಿ ಅನ್ನುವಂಥ ಬೆಟ್ಟ ಅದ ಆಗಿ ಎಲ್ಲರೂ ಯಲ್ಲಮ್ಮನ ಗುಡ್ಡ ಅಂತಾನೆ ಕರಿತಿರ್ತಾರೆ ಆ ರಾಮಗಿರಿ ಅಥವಾ ಸಿದ್ಧಾಚಲ ಅನ್ನುವಂಥ ಬೆಟ್ಟದ ಮೇಲೆ ಈ ಒಂದು ದೇವಾಲಯ ಇದೆ ಈ ದೇವಾಲಯ ಇದೆ ಇವತ್ತು ಅದನ್ನ ಯಲ್ಲಮ್ಮ ದೇವಾಲಯ ಅಂತ ಹೇಳ್ತಿರ್ತಾರೆ ಯಲ್ಲಮ್ಮ ದೇವಾಲಯ ಆದ್ರೆ ಮೊದಲು ಈ ದೇವಾಲಯ ನಿರ್ಮಾಣವಾದದ್ದು ಬಾದಾಮಿಯ ಚಾಲುಕ್ಯರ ಕಾಲದಲ್ಲಿ ಬಾದಾಮಿ ಚಾಲುಕ್ಯರ ಕಾಲ ನಿರ್ಮಾಣ ಆಯ್ತು ಆದ್ರೆ ರಾಷ್ಟ್ರಕೂಟರ ಕಾಲದಲ್ಲಿ ಇದು ಜೀರ್ಣೋದ್ಧಾರ ಆಯಿತು ಅದರ ಮೂಲ ಬಾದಾಮಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಕಾಲದೊಳಗೆ ಇದು ಜೈನ ಧರ್ಮಕ್ಕೆ ಸಂಬಂಧಿಸಿತ್ತು ಅಂತ ಹೇಳ್ತಿರ್ತಾರೆ ಇದು ಜೈನ ಧರ್ಮಕ್ಕೆ ಸಂಬಂಧಿಸಿದಾಗಿತ್ತು ಯಾವುದು ಇಲ್ಲಿರುವಂತ ದೇವಾಲಯ ಆದ್ರೆ ಯಾವಾಗ ಹದಿನಾರನೇ ಶತಮಾನದ ಅವಧಿಯಲ್ಲಿ ಹದಿನಾರು ಶತಮಾನದ ಅವಧಿಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಒಳಗ ಒಂದು ರಾಯಭಾಗ ಅಂತ ಬರುತ್ತದೆ ರಾಯಭಾಗದಲ್ಲಿ ಆಡಳಿತ ನಡೆಸುತ್ತಿದ್ದಂತ ಒಬ್ಬ ಸ್ಥಳೀಯ ವ್ಯಕ್ತಿ ಬೊಮ್ಮಪ್ಪ ನಾಯಕ ಎಂಬಾತ ಬೊಮ್ಮಪ್ಪ ನಾಯಕ ಎಂಬಾತ ಹದಿನಾರನೇ ಶತಮಾನ ಹದಿನೈದು ನೂರ ಅವಧಿಯಲ್ಲಿ ಅಲ್ಲಿ ಈ ದೇವಾಲಯವನ್ನ ಕಟ್ತಾನೆ ಇದಕ್ಕೆ ಪೌರಾಣಿಕ ಮಹತ್ವ ಇದೆ ಪೌರಾಣಿಕವಾಗಿ ನಾವು ಪುರಾಣಗಳಲ್ಲಿ ಪರಶುರಾಮ ಚಮದಗ್ನಿ ಸಪ್ತರ್ಷಿಗಳಲ್ಲಿ ಸಪ್ತರ್ಷಿಗಳಂತೂ ಓದ್ತೀವಲ್ಲ ಸಪ್ತರ್ಷಿಗಳಂದ್ರೆ ಏಳು ಋಷಿಗಳು ಅದರಲ್ಲಿ ಚಮದಗ್ನಿ ಮಹರ್ಷಿ ಕೂಡ ಒಬ್ರು ಬರ್ತಾರೆ ಚಮದಗ್ನಿ ಪರಶುರಾಮ ಏನ್ ರೇಣುಕ ಎಲ್ಲಮ್ಮ ಅಂತ ಗೊತ್ತಿಲ್ಲ ಪೌರಾಣಿಕ ಕಥೆಗಳು ಆ ಪೌರಾಣಿಕ ಮಹತ್ವ ಇರುವಂತಹ ಒಂದು ಸ್ಥಳ ಈ ಸೌದತ್ತಿ ಯಲ್ಲಮ್ಮ ದೇವಾಲಯ ಇತ್ತೀಚೆಗೆ ನಮ್ಮ ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಡ್ಲರ್ ಒಂದ್ ಕಡೆ ಕೇಳ್ತಾರೆ ನಮ್ಮ ರಾಜ್ಯದೊಳಗೆ ಅತಿ ಹೆಚ್ಚು ಪ್ರವಾಸಿಗರು ಬರ್ತಕ್ಕಂಥ ಸ್ಥಳ ಯಾವುದು ಅಂತ ಕ್ವಶನ್ ಕೇಳ್ತಾರ ಅವ್ರು ಪತ್ರಕರ್ತರಿಗೆ ಎಲ್ಲರೂ ಸುಮ್ ಬಿಡ್ತಾರೆ ಕುತ್ಕೊಂಡಾಗ ಎಚ್ ಕೆ ಪಡ್ಲವ್ರು ಹೇಳ್ತಾರೆ ಹೈಯೆಸ್ಟ್ ಪ್ರವಾಸಿಗರು ಬರ್ತಕ್ಕಂಥ ಸ್ಥಳ ಕರ್ನಾಟಕದೊಳಗೆ ಯಲ್ಲಮ್ಮ ಗುಡ್ಡ ಪ್ರತಿ ವರ್ಷ ಇಲ್ಲಿ ಭೇಟಿ ಕೊಡ್ತಕ್ಕಂಥವ್ರ ಸಂಖ್ಯೆ ಒಂದೂವರೆಯಿಂದ ಎರಡು ಕೋಟಿ ಇರ್ತದೆ ಅಂತ ಹೇಳ್ತಾರೆ ಅದು ಸತ್ಯವೂ ಕೂಡ ಪ್ರವಾಸೋದ್ಯಮ ಇಲಾಖೆ ಇತ್ತೀಚೆಗೆ ಆ ಡಾಟಾವನ್ನ ಕೂಡ ಬಿಡುಗಡೆ ಮಾಡ್ತದೆ ಲಾಸ್ಟ್ ಇಯರ್ ಅಲ್ಲಿ ಭೇಟಿ ಕೊಟ್ಟವ್ರ ಸಂಖ್ಯೆ ಒಂದು ಕೋಟಿ ನಲವತ್ತು ಲಕ್ಷ ಇದೆ ಅದರಲ್ಲಿ ಸಂಪೂರ್ಣ ಗದ್ದಿಗೆಯವರೆಗೆ ಹೋಗಿ ಅಂದ್ರೆ ಪೂರ್ತಿ ಗರ್ಭಗುಡಿಗೆ ಹೋಗಿ ದರ್ಶನ ಪಡೆದವ್ರ ಸಂಖ್ಯೆ ಎಂಬತ್ತೊಂದು ಲಕ್ಷ ಇದೆ ಅಂತ ಎಂಬತ್ತೊಂದು ಲಕ್ಷ ಇಷ್ಟೆಲ್ಲ ಇದ್ರು ಕೂಡ ಇಲ್ಲಿ ಮೂಲ ಸೌಕರ್ಯಗಳೇ ಕೊರತೆ ಅನ್ನೋದಲ್ಲ ಮೂಲ ಸೌಕರ್ಯಗಳೇ ಇರಲಿಲ್ಲ ಆ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರ ಮಾಡಿತು ಇದೇನು ಸೌದತ್ತಿ ಯಲ್ಲಮ್ಮ ದೇವಾಲಯ ಐತಲ್ಲ ಆ ಪ್ರದೇಶವನ್ನ ಅಭಿವೃದ್ಧಿ ಮಾಡ್ಬೇಕು ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ ಈ ದೇವಾಲಯದ ಸುತ್ತಮುತ್ತ ಅಷ್ಟು ಇಷ್ಟಲ್ಲ ಸುಮಾರು ಸಾವಿರದ ಎರಡು ಎಕರೆ ಜಾಗ ಇದೆ ಸಾವಿರದ ಎರಡ್ ಎಕರೆ ಜಾಗ ಆ ಸಾವಿರದ ಎರಡುನೂರು ಎಕರೆ ಜಾಗವನ್ನ ಬಹಳಷ್ಟು ಜನ ಒತ್ತುವರಿ ಕೂಡ ಮಾಡ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು ಬರ್ತಾರೆ ಅಲ್ಲಿಗೆ ಬಂದು ಅಲ್ಲೊಂದು ಕಾರ್ಯಕ್ರಮ ಮಾಡ್ತಾರೆ ಒಂದು ಸಭೆಯನ್ನು ನಡೆಸ್ತಾರೆ ಯಾವ ರೀತಿಯಾಗಿ ತಿರುಪತಿ ದೇವಾಲಯವನ್ನು ಅಭಿವೃದ್ಧಿ ಮಾಡಲಾಗಿದೆನೋ, ತಿರುಪತಿ ಮತ್ತು ಧರ್ಮಸ್ಥಳದಲ್ಲಿ ಯಾವ ರೀತಿಯಾಗಿ ಮೂಲ ಸೌಕರ್ಯಗಳನ್ನ ಅಭಿವೃದ್ಧಿ ಅದೇ ಮಾದರಿಯಲ್ಲಿ ಸೌದತ್ತಿ ಯಲ್ಲಮ್ಮ ದೇವಾಲಯವನ್ನು ಅಭಿವೃದ್ಧಿ ಪಡಿಸಬೇಕು ಬಂದಂತ ಅಷ್ಟು ಜನರಿಗೆ ದೇವಿಯ ದರ್ಶನ ಸಿಗುವ ಹಾಗೆ ನೋಡ್ಕೊಳ್ಬೇಕು ಎಂಟರಿಂದ ಹತ್ತು ಸಾವಿರ ಜನರಿಗೆ ವಸ್ತಿ ವ್ಯವಸ್ಥೆಯನ್ನ ಮಾಡಬೇಕು ಜೊತೆಗೆ ಬಂದಂತವರಿಗೆ ಮಹಾಪ್ರಸಾದ ವ್ಯವಸ್ಥೆಯನ್ನ ಮಾಡ್ಬೇಕಂತ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಅದು ಅದೊಂದು ಕಾರಣ ಅಷ್ಟೆಲ್ಲಿ ಇನ್ನೊಂದು ಕಾರಣ ಸುದ್ದಿ ಅದ ಲಾಸ್ಟ್ ಪಾಯಿಂಟ್ ಅನ್ನು ಹೇಳ್ತೇನೆ ಇನ್ನ ಈ ಎಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಯಿತು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರೊಳಗೆ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗ್ತದೆ ಓಕೆ ರಚನೆ ಆಯ್ತು ಜೊತೆಗೆ ಅದಕ್ಕೆ ಮೊದಲ ಹಂತದಲ್ಲಿ ಸುಮಾರು ಒಂದ್ ಇಪ್ಪತ್ತು ಕೋಟಿ ಟೋಟಲ್ ನಾವು ಒಂದು ನೂರು ಕೋಟಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು ಮೊದಲ ಹಂತದಲ್ಲಿ ಇಪ್ಪತ್ ಕೋಟಿ ಏನ್ ಕೊಡ್ತೀವಿ ಅಂತ ಹೇಳ್ತಾರೆ ಇನ್ನೊಂದು ಏನಂತಂದ್ರೆ ಇಲ್ಲಿ ಈ ಎಲ್ ಇದು ಒಂದು ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ಆಯ್ತು ಈ ದೇವಸ್ಥಾನ ಸಂಬಂಧಪಟ್ಟ ಹಾಗೆ ಅದ್ರ ಜೊತೆಗೆ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡ್ಬೇಕಲ್ಲ ಆ ಕಾರಣಕ್ಕಾಗಿ ರೇಣುಕಾ ಯಲ್ಲಮ್ಮ ಕ್ಷೇತ್ರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿ ಅಂತ ಕೂಡ ರಚನೆ ಆಗ್ತದೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಕರ್ನಾಟಕ ಸರ್ಕಾರ ಈ ಎಲ್ಲಮ್ಮ ದೇವಸ್ಥಾನವನ್ನ ಮುಜರಾಯಿ ಇಲಾಖೆ ವ್ಯಾಪ್ತಿಗೊಳಪಡಿಸಿದೆ ನೈನ್ಟೀನ್ ಸೆವೆಂಟಿ ಫೈವ್ ಆದ್ರೆ ಇಲ್ಲಿವರೆಗೆ ಐವತ್ತು ವರ್ಷ ಕಳೆದರೂ ಇಂದಿಗೂ ಕೂಡ ಅಲ್ಲಿ ಮೂಲ ಸೌಕರ್ಯಗಳು ಇರಲಿಲ್ಲ ಅದರ ಸರ್ಕಾರ ಇವಾಗ ಮನಸ್ ಮಾಡಿ ಅಲ್ಲಿ ಮೂಲ ಸೌಕರ್ಯಗಳನ್ನ ಕಲ್ಪಿಸ್ತೀವಿ ಅಂತ ಹೇಳಿ ಪಂಟಿದ್ದಾರೆ ಇನ್ನೊಂದು ಯಾವ್ದ್ ಕಾರಣ ಸುದ್ದಿ ಆಯ್ತು ಅಂದ್ರೆ ಈಗ ಜಗದೀಶ್ ಶೆಟ್ಟರ್ ಅಂತೇಳಿ ಇದು ಬೆಳಗಾವಿ ಲೋಕಸಭಾ ವ್ಯಾಪ್ತಿಗೆ ಬರುವಂತದ್ದು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಈಗ ಅಹ್ ಸದಸ್ಯರವ್ರು ಯಾರು ಅಲ್ಲಿ ಎಂ ಪಿ ಜಗದೀಶ್ ಶೆಟ್ಟರ್ ಅವರು ಹಿಂದೆ ಎರಡ್ ಸಾವಿರದ ಇಪ್ಪತ್ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಪ್ರವಾಸೋದ್ಯಮ ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಕೇಂದ್ರ ಪ್ರವಾಸೋದ್ಯಮ ಇಲಾಖೆಗೆ ಒಂದು ಮನವಿಯನ್ನ ಸಲ್ಲಿಸಿದ್ರು ಪ್ರವಾಸೋದ್ಯಮ ಇಲಾಖೆಯಡಿಯಲ್ಲಿ ಈ ಸೌದತ್ತಿ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಮತ್ತಲ್ಲಿ ಪ್ರವಾಸೋದ್ಯಮವನ್ನು ಪ್ರೋತ್ಸಾಹಿಸ್ಬೇಕು ಆ ಕಾರಣಕ್ಕಾಗಿ ಒಂದು ನೂರು ಕೋಟಿ ಅನುದಾನವನ್ನ ಕೊಡ್ರಿ ಅಂತ ಕೇಳಿದ್ರು ಆದ್ರೆ ಆಮೇಲೆ ಜಗದೀಶ್ ಶೆಟ್ಟರ್ ಅವರು ಎಂಪಿ ಆಗ್ತಾರೆ ಅವರು ಕೂಡ ಅದಕ್ಕೆ ಪ್ರಯತ್ನ ಮಾಡ್ತಾರೆ ಈ ಸರ್ಕಾರದ ಮನವಿಗೆ ಸ್ಪಂದಿಸಿ ಜಗದೀಶ್ ಶೆಟ್ಟರ್ ಅವರ ಒಂದು ಒತ್ತಾಯದ ಫಲವಾಗಿ ಹೋರಾಡದ ಫಲವಾಗಿ ಕೇಂದ್ರ ಸರ್ಕಾರ ಒಂದು ನೂರು ಕೋಟಿ ರೂಪಾಯಿ ಅನುದಾನವನ್ನ ಘೋಷಣೆ ಮಾಡಿದ ಸವದತ್ತಿ ಯಲ್ಲಮ್ಮ ದೇವಾಲಯಕ್ಕೆ ಅಲ್ಲೇ ಪಕ್ಕದಲ್ಲೇ ನವಿಲು ತೀರ್ಥ ಡ್ಯಾಮ್ ಇದೆ ಮಲಪ್ರಭಾ ನದಿ ಹರಿದಿದೆ ನವಿಲು ತೀರ್ಥ ಡ್ಯಾಮ್ ಇದೆ ನೀರಿನ ಕೊರತೆ ಕೂಡ ಆಗ್ಲಿ ಆಗುದಿಲ್ಲ ಇಲ್ಲಿ ನೀರಿನ ಕೊರತೆ ಕೂಡ ಆಗುದಿಲ್ಲ ಆದ್ರೆ ಸರ್ಕಾರ ಇಲ್ಲಿಯವರೆಗೆ ಅದರ ಕಡೆ ಕಣ್ತಿರೋದು ಇರೋದು ನೋಡಿರ್ಲಿಲ್ಲ ಈಗ ಈಗಾದ್ರೂ ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇದೆ ಯಾಕಂದ್ರೆ ಒಂದೂವರೆಯಿಂದ ಎರಡು ಕೋಟಿ ಜನ ವರ್ಷಕ್ಕೆ ಭೇಟಿ ಕೊಡ್ತಾರೆ ಕರ್ನಾಟಕ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ ಗೋವಾ ಆಂಧ್ರ ತೆಲಂಗಾಣ ತಮಿಳುನಾಡು ಜನ ಎಲ್ಲ ಇಲ್ಲಿ ಬರ್ತಿರ್ತಾರೆ ಅಂತಂದ್ರೆ ಖಂಡಿತವಾಗಿಯೂ ಮೂಲ ಸೌಕರ್ಯಗಳು ಬೇಕು ಅದನ್ನ ಸರ್ಕಾರ ಈಗ ಮಾಡ್ತಾ ಇದೆ